ಆ ಶಾಪ ಇವತ್ತು ಕೈಕೆಯಿಂದ ಈಡೇರಿದೆ. ಕೈಕೆ ಕೆಟ್ಟವಳಲ್ಲ, ಹಿಂದೆ ನೀನು ಮಾಡಿದ ಪಾಪ ಇವತ್ತು ಕೈಕೆಯ ರೂಪದಲ್ಲಿ, ಆ ವರಗಳ ರೂಪದಲ್ಲಿ ನಿನ್ನನ್ನು ಕೊಲ್ತಾ ಇದೆ ಕಣಪ್ಪ ದಶರಥ ಅಂತ ವಶಿಷ್ಠ ಮಹರ್ಷಿಗಳು ಹೇಳ್ತಾರೆ. ಹೀಗೆ ಈ ಪಟ್ಟಾಭಿಷೇಕದ ಕಾರ್ಯಕ್ರಮ ಕ್ಯಾನ್ಸಲ್ ಆಗಲಿಕ್ಕೆ ಅಥವಾ ಅದು ವಿಫಲವಾಗಲಿಕ್ಕೆ ಕಾರಣ ನೀನೇ ಹೊರತು ಕೈಕೆ ಅಲ್ಲ ಅಂತ. ಹಾಗೂ ನೋಡಿದ್ರೆ ನಮ್ಮೆಲ್ಲರಿಗೂ ಅನಿಸುವ ಬಹಳ ದೊಡ್ಡ ವಿಚಾರ ಏನಂದರೆ, ಓ ಕೈಕೆಯಿಂದ ಈ ಪಟ್ಟಾಭಿಷೇಕ ಕೆಡ್ತು. ಇಲ್ಲ ನೋಡಿ, ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು ಒಳ್ಳೆ ಮಾತಿದೆ, ತಂದೆ ತಾಯಿಗಳು ಮಾಡ್ತಕ್ಕಂತಹ ಪಾಪ ಪುಣ್ಯಗಳಲ್ಲಿ ಮಕ್ಕಳಿಗೂ ಪಾಲಿದೆ ಅಂತ. ಮಕ್ಕಳನ್ನು ಚೆನ್ನಾಗಿಡಬೇಕು, ಮಕ್ಕಳನ್ನು ಸಿರಿವಂತರಾಗಿ ಬೆಳೆಸಬೇಕು ಅನ್ನೋ ಕಾರಣಕ್ಕೆ ನಾನು ಒಬ್ಬ ತಾಯಿಯಾಗಿ, ತಂದೆಯಾಗಿ ಅಥವಾ ವಂಶದ ಹಿರಿಯನಾಗಿ ನನ್ನ ಮಕ್ಕಳು ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ಇನ್ನೊಬ್ಬರಿಗೆ ಕಣ್ಣೀರು ಹಾಕಿಸಿ ನನ್ನ ಮಕ್ಕಳಾಗಲಿ ನಾನಾಗಲಿ ಸಂತೋಷವಾಗಿರ್ಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ರಾಮಾಯಣ ನಮಗೆ ತಿಳಿಸಿ ಹೇಳುತ್ತೆ. ಕರ್ಮ ಅನ್ನೋದು ಶ್ರೀರಾಮಚಂದ್ರನನ್ನು ಬಿಡಲಿಲ್ಲ. ರಾಮನಿಗೆ ಪಟ್ಟಾಭಿಷೇಕ ಅಂತ ನಿರ್ಧಾರ ಆಗಿರುತ್ತೆ. ಸಾಕ್ಷಾತ್ ವಸಿಷ್ಠ ಮಹರ್ಷಿಗಳೇ ಅದರ ಲಗ್ನವನ್ನು ಇಟ್ಕೊಟ್ಟಿರ್ತಾರೆ. ಈ ಸಮಯಕ್ಕೆ ರಾಮನಿಗೆ ಪಟ್ಟಾಭಿಷೇಕ ಆಗಬೇಕು ಅಂತ ವಸಿಷ್ಠ ಮಹರ್ಷಿಗಳೇ ಲಗ್ನವನ್ನು ಇಟ್ಟುಕೊಟ್ಟಿರ್ತಾರೆ. ಇನ್ನೇನು ರಾಮಚಂದ್ರನಿಗೆ ಪಟ್ಟಾಭಿಷೇಕ ಆಗಬೇಕು ಅನ್ನೋ ಸಮಯದಲ್ಲಿ ಮಂಥರೆಯ ದುರ್ಬೋಧನೆಯಿಂದ ಕೈಕೆ ಬೇರೆ ಯಾರೂ ಅಲ್ಲ, ದಶರಥನ ಹೆಂಡತಿ. ಕೌಸಲ್ಯ ಹೇಗೋ ಕೈಕೆ ಕೂಡ ಹೆಂಡತಿ. ಕೈಕೆ ಹಠ ಹಿಡಿದು ಬಿಡ್ತಾಳೆ, ರಾಮನಿಗೆ ಪಟ್ಟಾಭಿಷೇಕ ಆಗಬಾರದು, ನನ್ನ ಮಗ ಭರತನಿಗೆ ಪಟ್ಟಾಭಿಷೇಕ ಆಗಬೇಕು. ದಶರಥನಿಗೋ ಮಗನನ್ನು ಕಂಡ್ರೆ ಹುಚ್ಚು ಪ್ರೀತಿ, ಶ್ರೀರಾಮನನ್ನು ಕಂಡ್ರೆ ಹುಚ್ಚು ಪ್ರೀತಿ. ಆದರೆ ಕೈಕೆ ಎರಡು ವರ ಕೇಳುತ್ತಿದ್ದಾಳೆ. ಇದರ ಹಿಂದೆ ಒಂದು ಕಥೆ ಇದೆ. ದಶರಥನಿಗೆ ಈ ಹಿಂದೆ ಕೈಕೆ ಸಹಾಯ ಮಾಡಿರ್ತಾಳೆ. ಆ ಸಮಯದಲ್ಲಿ ಬಹಳ ಖುಷಿಯಾದಂತಹ ದಶರಥ ಕೈಕೆಗೆ ನಿನಗೇನು ವರ ಬೇಕು ಕೇಳ್ಕೊ ಅಂತ ಹೇಳಿದಾಗ, ಮುಂದೆ ಸಮಯ ಬಂದಾಗ ನಾನು ವರಗಳನ್ನು ಕೇಳ್ತೀನಿ ಅಂತ ಕೈಕೆ ಆ ಎರಡು ವರಗಳನ್ನು ಹಾಗೆ ಇಟ್ಟಿರ್ತಾಳೆ. ಆ ಎರಡು ವರವನ್ನು ಈಗ ಕೇಳ್ತಾಳೆ. ಅದರಲ್ಲಿ ಮೊದಲನೇ ವರ, ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕ ಆಗಬಾರದು, ನನ್ನ ಮಗ ಭರತನಿಗೆ ಪಟ್ಟಾಭಿಷೇಕ ಆಗಬೇಕು. ಎರಡನೇ ವರ, ಶ್ರೀರಾಮಚಂದ್ರ 14 ವರ್ಷ ವನವಾಸಕ್ಕೆ ಹೋಗಬೇಕು. ದಶರಥನಿಗೆ ಪ್ರಪಂಚವೇ ಕುಸಿದು ಹೋಯ್ತೇನೋ ಅಥವಾ ಆಕಾಶವೇ ಮೇಲ್ ಬೀಳ್ತೇನೋ ಅನ್ನುವಷ್ಟು ದುಃಖ ಗುಳೋಂತಾನೆ. ಆ ಕೈಕೆಯನ್ನು ಬಾಯಿಗೆ ಬಂದಂಗೆ ಬೈತಾನೆ ದಶರಥ. ಆದರೆ ವರವನ್ನ ಕೊಟ್ಟಿದ್ದಾನೆ. ಕೊಡೋಕ್ಕಿಂತ ಮುಂಚೆ ಶ್ರೀರಾಮನ ಮೇಲೆ, ಸೂರ್ಯವಂಶದ ಮೇಲೆ, ರಘುವಂಶದ ಮೇಲೆ, ಎಲ್ಲರ ಮೇಲೂ ಆಣೆ ಇಟ್ಬಿಟ್ಟಿದ್ದಾನೆ. ಅದೇನು ಕೇಳ್ತೀಯೋ ಕೇಳು, ನಾನು ವರ ಕೊಟ್ಬಿಡ್ತೀನಿ ಅಂತ ಎಲ್ಲ ಆಣೆಗಳನ್ನು ತೆಗೆದುಕೊಂಡ ಮೇಲೆ ಈ ಎರಡು ವರವನ್ನು ಕೇಳ್ತಾಳೆ. ಶ್ರೀರಾಮಚಂದ್ರ ಮಹಾನುಭಾವ, ತನಗೆ ರಾಜ್ಯ ಒಲಿದು ಬಂದರೂ ಕೂಡ ತಂದೆಯ ಮಾತನ್ನು ಉಳಿಸ್ಲಿಕ್ಕೋಸ್ಕರ 14 ವರ್ಷ ವನವಾಸಕ್ಕೆ ಹೋಗ್ತೀನಿ ಅಂತ ಹೊರಟು ನಿಂತ್ಕೊಳ್ತಾನೆ. ತಂದೆಯ ಮಾತು ಉಳಿಸ್ಲಿಕ್ಕೆ ರಾಜ್ಯವನ್ನೇ ತ್ಯಾಗ ಮಾಡುವ ರಾಮಚಂದ್ರನ ಗುಣ ಸಾಕ್ಷಾತ್ ಧರ್ಮದ ಪ್ರತಿರೂಪ. ಈಗಾಯಿತು, ಈಗ ದಶರಥ ಬಹಳ ದುಃಖ ಪಡ್ತಿದ್ದಾನೆ, ಏನು ಹಿಂಗಾಗ್ಬಿಡ್ತಲ್ಲ, ಈ ಸಮಯದಲ್ಲಿ ದಶರಥನಿಗಿಂತ ದುಃಖಪಟ್ಟವರು ವಶಿಷ್ಠ ಮಹರ್ಷಿಗಳು. ಈ ದಶರಥ ವಶಿಷ್ಠರ ಬಳಿ ಹೋಗಿ ಒಂದು ಲಗ್ನವನ್ನು ಇಟ್ಟುಕೊಟ್ಟಿದ್ರಿ. ಆದರೆ ಯಾಕೆ ರಾಮಚಂದ್ರನ ಪಟ್ಟಾಭಿಷೇಕದ ಸಮಯದಲ್ಲಿ ಇಷ್ಟು ವಿಘ್ನ ಬಂತು, ಯಾಕೆ ಆ ಪಟ್ಟಾಭಿಷೇಕ ಕ್ಯಾನ್ಸಲ್ ಆಯಿತು ಅಂದಾಗ ವಶಿಷ್ಠ ಮಹರ್ಷಿಗಳು ಹೇಳ್ತಾರೆ, ಅಯ್ಯ ದಶರಥ, ಹೀಗೆ ಈ ಪಟ್ಟಾಭಿಷೇಕದ ಕಾರ್ಯಕ್ರಮ ಕ್ಯಾನ್ಸಲ್ ಆಗಲಿಕ್ಕೆ ಅಥವಾ ಅದು ವಿಫಲವಾಗಲಿಕ್ಕೆ ಕಾರಣ ನೀನೇ ಹೊರತು ಕೈಕೆ ಅಲ್ಲ ಅಂತ. ಹಾಗೂ ನೋಡಿದ್ರೆ ನಮ್ಮೆಲ್ಲರಿಗೂ ಅನಿಸುವ ಬಹಳ ದೊಡ್ಡ ವಿಚಾರ ಏನಂದ್ರೆ, ಓ ಕೈಕೆಯಿಂದ ಈ ಪಟ್ಟಾಭಿಷೇಕ ಕೆಡ್ತು. ಇಲ್ಲ, ಈ ಹಿಂದೆ ದಶರಥ ಮಹಾರಾಜ ಒಮ್ಮೆ ಬೇಟೆಗೆ ಅಂತ ಕಾಡಿಗೆ ಹೋಗಿದ್ದಾಗ ಅಲ್ಲಿ ಶ್ರವಣಕುಮಾರ ಕಣ್ಣು ಕಾಣಿಸದ ತಂದೆ ತಾಯಿಗಳಿಗೆ ತೀರ್ಥಕ್ಷೇತ್ರಗಳನ್ನು ತೋರಿಸ್ಲಿಕ್ಕೆ ಆ ತಂದೆ ತಾಯಿಗಳನ್ನು ಅಡ್ಡೆ ಮೇಲೆ ಹೊತ್ತುಕೊಂಡು ತೀರ್ಥಕ್ಷೇತ್ರಗಳನ್ನು ತಿರುಗ್ತಾ ಇರ್ತಾನೆ ಆ ಶ್ರವಣಕುಮಾರ. ಸಾಯೋ ಕಡೆಗಳಿಗೆಯಲ್ಲಿ ತನ್ನ ತಂದೆ ತಾಯಿಯನ್ನ ಅವರ ಇಚ್ಛೆಗಳನ್ನು ಪೂರೈಸಬೇಕು ಅಂತ ಶ್ರವಣಕುಮಾರ ತಂದೆ ತಾಯಿಗಳನ್ನು ಹೊತ್ಕೊಂಡು ಓಡಾಡ್ತಿರುವ ಸಮಯದಲ್ಲಿ ಒಮ್ಮೆ ಅವರಿಗೆ ಬಾಯಾರುತ್ತೆ, ನೀರು ಕುಡಿಬೇಕು ಅನ್ಸುತ್ತೆ. ಹೋಗಪ್ಪ ನೀರು ತಗೊಂಡು ಬಾ ಅಂದಾಗ ಈತ ಅಲ್ಲಿ ತಂದೆ ತಾಯಿಗಳನ್ನು ಇಳಿಸಿ ಒಂದು ಕೊಳದ ಹತ್ರ ಬಂದು ನೀರನ್ನ ಮಗಿಯುವ ಸಮಯದಲ್ಲಿ ಆ ಮಡಕೆಯಲ್ಲಿ ನೀರನ್ನ ಮಗಿಬೇಕಾದ್ರೆ ಗುಳು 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 ಶಬ್ದ ಬರುತ್ತಲ್ಲ, ಈ ಶಬ್ದ ಬೇಟೆಯಾಡ್ಲಿಕ್ಕೆ ಬಂದ ಆ ದಶರಥನಿಗೆ ಕೇಳಿಸುತ್ತೆ. ಓಹೋ, ಆನೆ ನೀರು ಕುಡಿತಾ ಇದೆ ಅಂತ ಭಾವಿಸುವ ಆ ದಶರಥ ಆ ಶಬ್ದ ಬಂದ ಕಡೆ ಬಾಣವನ್ನು ಬಿಡ್ತಾನೆ. ಅದನ್ನು ಶಬ್ದವೇದಿ ವಿದ್ಯೆ ಅಂತ ಕರೀತಾರೆ. ಅಂದರೆ ಶಬ್ದ ಯಾವ ಕಡೆ ಬರ್ತಾ ಇದೆ ಆ ಕಡೆ ಗಮನವಿಟ್ಟು ಬಾಣವನ್ನು ಬಿಟ್ಟಾಗ ಆ ಬಾಣ ಬಂದು ಶ್ರವಣಕುಮಾರನಿಗೆ ನಾಟುತ್ತೆ. ಅಯ್ಯೋ ಅಂತ ಕಿರಿಚದಾಗ ದಶರಥನಿಗೆ ಆಶ್ಚರ್ಯ, ಅಯ್ಯೋ ನಾನು ಬಿಟ್ಟಿದ್ದು ಪ್ರಾಣಿ ಅಂತ ಯಾರೋ ಮನುಷ್ಯ ಕಿರಿಚ್ತಾ ಇದ್ದಾನಲ್ಲ ಅಂತ ಓಡು ಬಂದಾಗ ಅಲ್ಲಿ ಶ್ರವಣಕುಮಾರ ಬಿದ್ದಿರ್ತಾನೆ. ಅಯ್ಯ ನನ್ನನ್ನು ಕ್ಷಮಿಸು ಅಂತ ಕೇಳಿಕೊಂಡಾಗ, ನನ್ನ ತಂದೆ ತಾಯಿಗಳು ಅಲ್ಲಿ ಬಾಯಾರಿ ನೀರಿಗೋಸ್ಕರ ಕಾಯ್ತಿದ್ದಾರೆ, ಮಗ ಹೀಗೆ ಸತ್ತು ಹೋದ ಅಂದರೆ ಅವರಿಗೆ ಬಹಳ ದುಃಖವಾಗುತ್ತೆ, ಏನು ಮಾಡಲಿಕ್ಕಾಗಲ್ಲ, ಈ ನೀರನ್ನು ತಗೊಂಡು ಹೋಗಿ ಅವರಿಗೆ ಕೊಟ್ಟು ಕ್ಷಮೆ ಕೇಳು ಅಂತ ಹೇಳಿ ಶ್ರವಣಕುಮಾರ ಸತ್ತು ಹೋಗ್ತಾನೆ. ಆ ನೀರನ್ನು ತೆಗೆದುಕೊಂಡು ದಶರಥ ಆ ವಯಸ್ಸಾದ ತಂದೆ ತಾಯಿಗಳ ಬಳಿ ಹೋಗಿ ನೀರು ಕೊಟ್ಟು, ಹೀಗೆ ನನ್ನ ತಪ್ಪಿನಿಂದ ನಿಮ್ಮ ಮಗ ಸತ್ತು ಹೋದ ಅಂದಾಗ ಆ ತಾಯಿ ಹೃದಯಘಾತದಿಂದಲೇ ಸತ್ತು ಹೋಗ್ಬಿಡ್ತಾಳೆ. ಮಗನ ಸಾವನ್ನು ಕೇಳಿದ ತಾಯಿ ಹೃದಯಘಾತದಿಂದಲೇ ಸತ್ತು ಹೋಗ್ಬಿಡ್ತಾಳೆ. ತಂದೆ ಈಗ ದಶರಥನಿಗೆ ಹೇಳ್ತಾನೆ, ಅಯ್ಯ ನನ್ನ ಮಗನನ್ನು ನುಂಗ್ಕೊಂಡ್ಬಿಟ್ಟಲ್ಲೋ, ನನ್ನ ಹೆಂಡತಿನೂ ಕೂಡ ಸತ್ತು ಹೋದ್ಲು, ನಿನ್ನ ತಪ್ಪಿನಿಂದ ನನ್ನ ವಂಶವೇ ಅಥವಾ ನನ್ನ ಸಂತೋಷವೇ ಹಾಳಾಯಿತು. ಈಗ ಹೇಳ್ತಿದ್ದೀನಿ ಕೇಳು, ನೀನೂ ಕೂಡ ಹೇಗೆ ನನ್ನ ಮಗ ಸತ್ತ ಕಾರಣಕ್ಕೆ ನಾನು ನನ್ನ ಹೆಂಡತಿ ಕೊರಗಿ ಸಾಯ್ತಾ ಇದ್ದೀವೋ ಹಾಗೆ ಮುಂದೊಂದು ಕಾಲ ಬರುತ್ತೆ, ಆಗ ನಿನ್ನ ಮಗನಿಂದ ನೀನು ನಿನ್ನ ವೃದ್ಧಾಪ್ಯದಲ್ಲಿ ನರಳಿ ನರಳಿ ಸಾಯುವಂತಾಗಲಿ, ನಿನ್ನ ಮಗನ ಯೋಚನೆಯಲ್ಲಿ ಪುತ್ರ ಶೋಕದಲ್ಲಿ ನೀನು ಕೂಡ ದುಃಖ ಪಡುವಂತಾಗಲಿ ಅಂತ ಶಾಪ ಕೊಡ್ತಾನೆ. ಆ ಶಾಪ ಇವತ್ತು ಕೈಕೆಯಿಂದ ಈಡೇರಿದೆ. ಕೈಕೆ ಕೆಟ್ಟವಳಲ್ಲ, ಹಿಂದೆ ನೀನು ಮಾಡಿದ ಪಾಪ ಇವತ್ತು ಕೈಕೆಯ ರೂಪದಲ್ಲಿ ಆ ವರಗಳ ರೂಪದಲ್ಲಿ ನಿನ್ನನ್ನು ಕೊಲ್ತಾ ಇದೆ ಕಣಪ್ಪ ದಶರಥ ಅಂತ ವಶಿಷ್ಠ ಮಹರ್ಷಿಗಳು ಹೇಳ್ತಾರೆ. ಆದರೆ ನಾವು ತಿಳ್ಕೊಳ್ಬೇಕು, ಯಾರ್ದೋ ಬದುಕಿ ಕಣ್ಣೀರಾಗಿಸಿ ನಾವು ನಮ್ಮ ಮಕ್ಕಳನ್ನು ಚೆನ್ನಾಗಿ ಇಟ್ಬಿಡ್ತೀವಿ ಅಂದ್ರೆ ಅದು ಬಹಳ ದೊಡ್ಡ ಸುಳ್ಳು. ಹಿಂದೆ ಶ್ರವಣಕುಮಾರನ ತಂದೆ ತಾಯಿಗಳಿಗೆ ಕಣ್ಣೀರು ಹಾಕಿಸಿದ್ದ ದಶರಥ ಮುಂದೆ ತನ್ನ ಮಗ ರಾಮ ಕಾಡ್ಗೋಗ್ಬೇಕಾದ ಪರಿಸ್ಥಿತಿ ಬಂದಾಗ ತಾನು ಕಣ್ಣೀರಾಕಿ ನರಳಿ ಕೊರಗಿ ಸಾಯ್ತಾನೆ. ನಾವಿನ್ಯಾರಿಗೂ ಕಣ್ಣೀರಾಕಿಸಿ ನಮ್ಮ ಮನೆಯನ್ನು ಚೆನ್ನಾಗಿಟ್ಟುಕೊಳ್ಳೋದು ಒಳ್ಳೇದಲ್ಲ. ಶ್ರೀರಾಮಚಂದ್ರ ದಶರಥನಿಗೂ ಆ ಕರ್ಮಗಳು ಬಿಡಲಿಲ್ಲ, ನಾವು ನೀವು ಯಾವ ಲೆಕ್ಕ? ಹಾಗಾಗಿ ಹೀಗೆ ನಾವು ಕರ್ಮದ ಅಧೀನದಲ್ಲಿದ್ದೇವೆ. ಜನರು ನಿಮ್ಮ ವಿಳಾಸವನ್ನು ಮರಿಬಹುದು, ಕರ್ಮಗಳು ನಿಮ್ಮ ವಿಳಾಸವನ್ನು ಮರೆಯುವುದಿಲ್ಲ. ಕರ್ಮಗಳು ನೀವಿರುವ ಸಮಯಕ್ಕೆ, ನೀವಿರುವ ಜಾಗಕ್ಕೆ ಬಂದು ನಿಮಗೆ ಆ ಫಲವನ್ನು ಕೊಟ್ಟೇ ಕೊಡ್ತವೆ. ಪುಣ್ಯ ಕಾರ್ಯಗಳನ್ನು ಮಾಡಬೇಕು ಅನ್ನೋದು ಈ ರಾಮಾಯಣ ನಮಗೆ ಹೇಳ್ತಾ ಇರುವ ಬಹಳ ದೊಡ್ಡ ಪಾಠ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ರಾಮನ ಬದುಕು ಸ್ವಲ್ಪವಾದರೂ ನಮ್ಮ ಅಂತರಂಗಕ್ಕೆ ಪ್ರವೇಶ ಮಾಡಿ ಅಂತಹ ಧರ್ಮದ ಬದುಕನ್ನು ಬದುಕಿದರೆ ಈ ಕಲಿಯುಗ ಸತ್ಯಯುಗವಾಗುವುದರಲ್ಲಿ ಆಶ್ಚರ್ಯವೇನಿಲ್ಲ. ರಾಮಚಂದ್ರನ ಸ್ಮರಣೆ ಮಾಡ್ತಾ ರಾಮ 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 ಸ್ಮರಣೆ ಮಾಡಿ ನಮ್ಮ ಬದುಕನ್ನು ಸಾರ್ಥಕವಾಗಿಸಿಕೊಳ್ಳೋಣ ಅಂತ ಹೇಳ್ತಾ, ಇದು ಅಧ್ಯಾತ್ಮ ಜ್ಞಾನ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಹರೇ ಕೃಷ್ಣ.